ಹಾಯ್ ಗೆಳೆಯರೇ, K23 tractor YouTube ಚಾನಲ್ಗೆ ಸುಸ್ವಾಗತ. ಗೆಳೆಯರಿದು CB Shine Honda bike second hand ಮಾರಾಟಕ್ಕಿದೆ. ಈ ವಿಡಿಯೋದಾಗ ಆ ಥರದ ಮಾಡಲ, ರೇಟ, ನಿಮಗೆ ಲೊಕೇಶನ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಸ್ವಲ್ಪ ಗಾಳಿ ಭಾಳ ಐತಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಗೆಳೆಯರದು CB Shine Honda bike second hand ಮಾರಾಟಕ್ಕಿದೆ. Model 2017 end ಮಾಡಲ್ ಐತಿ. Location Sangli, MH Maharashtra passing bike ಐತಿ. ಪಾಸಿಂಗ್ 09 ಕೊಲ್ಹಾಪುರ ಪಾಸಿಂಗ್ ಐತಿ. ಅದರ ಬೈಕ್ ನೋಡ್ಲಕ್ಕ ಸಾಂಗ್ಲಿ ಸಿಗ್ತೈತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಗಾಡಿ ಮಾತ್ರ ವೆರಿ ಗುಡ್ ಕಂಡೀಷನ್ ಐತಿ. ನಿಮಗೆ ಇಂಥ second hand bike, tractor, trailer, JCB ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಫ್ರೀದಾಗ. ಅಮೌಂಟ್ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಇದು CB Shine ಹೊಂಡದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2017 ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. Location Sangli, MH 09 passing ಐತಿ. ಪ್ರೈಸ್ ಗೆಳೆಯರ 68,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಶೈನ್ ಹೊಂಡಾ ಬೈಕ್ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಹಾಯ್ ಗೆಳೆಯರಿ, ಗೆಳೆಯರದ ಹೀರೋ ಕಂಪ್ನಿದ HF Deluxe bike second hand ಮಾರಾಟಕ್ಕಿದೆ. ಇದ್ರ ಮಾಡಲ್ ಕೂಡ 2017 ಐತಿ. ಇದ್ರದ್ದು ಕೂಡ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಇದ್ರದ್ದು ಕೂಡ Location ಸಾಂಗ್ಲಿ ಮತ್ತು ಇದು ಕೂಡ MH 09 passing ಐತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಸಾಂಗ್ಲಿ ಮಿರಜ್ದಾಗ ನಿಮಗೆ ಇವು ನೋಡ್ಲಾಕ ಬೈಕ್ ಸಿಗ್ತಾವ. ತೊಗೊಳೋರ್ದ್ರ ಅಲ್ಲಿ ಹೋಗಿ ನೋಡಬೇಕು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರ ಸಾಕಷ್ಟು ಮೋಸ ಆಗತೈತಿ ಮತ್ತು ಅಮೌಂಟ್ದಾಗೂ ಹೆಚ್ಚು ಕಡಿಮೆ ಆಕ್ಕವ. ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ.
ಮತ್ತು ನಿಮಗೂ ಇಂಥವು ಸೆಕೆಂಡ್ ಹ್ಯಾಂಡ ಬೈಕ, ಟ್ರ್ಯಾಕ್ಟರ, ಟೇಲರ, JCB, ಹಾರ್ವೆಸ್ಟರ, ರೆಂಟಿ, ರೋಟರ, ಡಬಲ್ ಪಲ್ಟಿ ನೇಗಿಲ, ನೀರಿನ ಟ್ಯಾಂಕರ, ಟ್ರ್ಯಾಕ್ಟರ್ ಹುಡ್ಡ, ಬಂಪರ, ಸೌಂಡ್ ಸಿಸ್ಟಮ ಇಂಥವು ಕೊಡುವುದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೇವೆ ಫ್ರೀದಾಗ. ಗೆಳೆಯರದ, HF deluxe bike ಮಾತ್ರ ರೆಡ್ ಬ್ಲ್ಯಾಕು ಕಲರ್ ಐತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಗಾಡಿ ಐತಿ. 2017 ಮಾಡಲ್ ಗಾಡಿ ನೀವು ಹುಡುಕ್ಯಾಡ್ತಾ ಇದ್ರೆ ಈ ಗಾಡಿ ಮಾರಾಟಕ್ಕಿದೆ. Location ಸಾಂಗ್ಲಿ ಮಿರಜ, ಹೋಗಿ ನೋಡಿ ಖರೀದಿ ಮಾಡ್ಬೋದು. ಏನಂತರ ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2017 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. 09 MH passing ಐತಿ. ಇದ್ರದ್ದು ಕೂಡ ಗೆಳೆಯರ ಪ್ರೈಸ 67,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತೆ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ HF deluxe ಬೈಕ ಖರೀದಿ ಮಾಡ್ಬೋದು. ಇಂಥ ಒಳ್ಳೆ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ ಬೈಕ್ ಮಾರಾಟಕ್ಕಿದೆ. ನಮ್ಮ HF deluxe bike video ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೇ. ಈ ವಿಡಿಯೋದಾಗ ಎರಡು ಬೈಕ ಹಾಕೇನಿ ಮಾರಾಟಕ್ಕೆ. ಒಂದು ಶೈನ್ ಹೊಂಡಾ ಐತಿ, ಒಂದು HF deluxe ಐತಿ. ಎರಡು ಥರದ್ದು ಮಾಡಲ, ರೇಟ, Location ಒಂದು ಐತಿ, ರೇಟ ಮಾಡಲ ಅಷ್ಟೇ ಬೇರೆ ಬೇರೆ ಅದಾವು. ಮೊಬೈಲ್ ನಂಬರ್ ಕೂಡ ಒಬ್ರದ ಏಜೆಂಟ್ರದ್ದು ಐತಿ. ಫೋನ್ ಹಚ್ಚಿ ಕೇಳ್ಬೋದು, ಖರೀದಿ ಮಾಡ್ಕೋಬೋದು. ಶೈನ್ ಹೊಂಡ ಬೇಕಾದ್ರೆ ಶೈನ್ ಹೊಂಡ ತೊಗೋರಿ, HF deluxe ಬೇಕಾದ್ರೆ HF deluxe ಖರೀದಿ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನೀವು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.